ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದರ ಕನ್ಯಾ ರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನೋಡಿ, ಕನ್ಯಾ ರಾಶ್ಯಾಧಿಪತಿ ಅಂದರೆ ಕನ್ಯಾ ರಾಶಿಯಿಂದ ಏಳನೇ ಮನೆ ಶನಿ. ಏನಪ್ಪ ಇದು ಕನ್ಯಾ ರಾಶಿಯವರಿಗೆ ಅಂದರೆ, ಸಪ್ತಮ ಭಾವ ಅರಿಷ್ಟಂ ಭವೇತ್. ಅಂದರೆ ಈ ಏಳನೇ ಮನೆ ಶನಿ ಏನಿದ್ದಾರೆ, ನಿಮ್ಮ ಉದ್ಯೋಗವನ್ನು ಕಳೆದುಕೊಳ್ಳತಕ್ಕಂತಹ ಭೀತಿ ಎದುರಾಗುತ್ತೆ. ತಿಂಗಳದ ಕೊನೆಯ ಭಾಗದಲ್ಲಿ ನೀವು ಎಷ್ಟೇ ಪ್ರಾಮಾಣಿಕತೆವಾಗಿ ಕೆಲಸ ಕಾರ್ಯಗಳನ್ನು ಮಾಡಿದರೂ ಕೂಡ ಅದು ಸತ್ಯಕ್ಕೆ ದೂರವಾಗ್ತಾ ಇರುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಜೀವನದಲ್ಲಿ ಅನೇಕ ನೋವುಗಳನ್ನು ಅನುಭವಿಸ್ತಾ ಇರ್ತೀರಿ ಹಣದ ವಿಚಾರದಲ್ಲಿ. ಹಾಗೆ ಗಂಡ ಮತ್ತು ಹೆಂಡತಿಯ ನಡುವೆ ತುಂಬ ಅಸಮಾಧಾನಕರವಾಗಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ನಿಮ್ಮ ಜೊತೆಗಿರ್ತಕ್ಕಂತಹ ಸಹಪಾಠಿಗಳು ಕೂಡ ನಿಮಗೆ ಮೋಸವನ್ನು ಮಾಡ್ತಾ ಇರ್ತಾರೆ ಅಂತ ಕೂಡ ಹೇಳಲ್ಪಡುತ್ತೆ. ತದನಂತರ ಬುಧ ಏನು ಹೇಳ್ತಾನೆ, ಅಧಿಕ ಹಣವನ್ನು ವ್ಯಯ ಮಾಡ್ತಾ ಇರ್ತೀರಿ, ಸಾಲ ಜಾಸ್ತಿ ಆಗ್ತಾ ಇರುತ್ತೆ, ನಿಮ್ಮ ಯಾವ ಕೆಲಸ ಕಾರ್ಯಗಳು ಕೂಡ ನಡೀತಾ ಇರುವುದಿಲ್ಲ, ತುಂಬ ನೋವುಗಳನ್ನೇ ಅನುಭವಿಸ್ತಾ ಇರ್ತೀರಿ ಅಂತ. ಆದರೆ ನೀವು ಇದನ್ನೆಲ್ಲವನ್ನು ಚಿಂತಿಸುವಂತಹ ಅಗತ್ಯ ಇಲ್ಲ. ನಿಮ್ಮ ಜಾತಕದಲ್ಲಿ ಒಳ್ಳೆ ಅದೃಷ್ಟ ಯೋಗ ಹೇಳತಕ್ಕಂಥದ್ದು ನಿಮಗೆ ಕೂಡಿ ಬರುತ್ತೆ. ನೀವು ಮಹಾನ್ ದೈವ ಭಕ್ತರಾಗಿರುತ್ತೀರಿ. ಮಾತಾಪಿತೃಗಳ ಸೇವೆಯನ್ನು ಸದಾ ನೀವು ಸೇವೆಗಳನ್ನು ಮಾಡುತ್ತಿರ್ತೀರಿ. ಅಷ್ಟೇ ಅಲ್ಲ, ನಿಮ್ಮ ನಂಬಿದ ಭಗವಂತ ನಿಮ್ಮನ್ನು ಕೈ ಹಿಡಿಯುತ್ತಾನೆ ಹೇಳ್ತಕ್ಕಂಥದ್ದು ಕೂಡ ಸೂಚಿಸ್ತಾ ಇದೆ. ವೀಕ್ಷಕರೇ, ಇದರ ಜೊತೆಗೆ ನಿಮ್ಮ ನಂಬಿಕೆಯಿಂದ ಅನೇಕ ರೀತಿಯ ವ್ಯವಹಾರಗಳು ಕೂಡ ಆಗ ಆಗ ನಿರೀಕ್ಷೆ ಸಿಗಲಿದೆ ಹೇಳ್ತಕ್ಕಂಥದ್ದು. ವಿದೇಶಿ ಪ್ರಯಾಣವೂ ಕೂಡ ತುಂಬ ಫಲಪ್ರದವಾಗಿರುತ್ತೆ. ಅಷ್ಟೇ ಅಲ್ಲ, ಡಿಸೆಂಬರ್ ತಿಂಗಳದ ಮೊದಲನೇ ವಾರ ಅಥವಾ ಎರಡನೇ ವಾರ ಒಂದು ಒಳ್ಳೆ ಅದ್ಭುತ ಒಂದು ಟೆಲಿಫೋನ್ ಕಾಲ್ ಬರುತ್ತೆ. ಅದು ನಿಮಗೆ ತುಂಬ ಖುಷಿ ತಂದು ಕೊಡುತ್ತೆ. ಒಳ್ಳೆ ಹಣದ ವ್ಯವಹಾರ, ಹಣದ ವಿಚಾರಗಳು ಕೂಡ ಅದರಲ್ಲಿ ಪರಸ್ಪರವಾಗಿ ವಿನಿಮಯವನ್ನು ಮಾಡಿಕೊಳ್ತಾ ಇರ್ತೀರಿ. ಅಷ್ಟೇ ಅಲ್ಲ, ನಿಮ್ಮ ನಂಬಿಕೆಯಿಂದ ಒಳ್ಳೆಯ ಒಂದು ಲೀಡರ್ಶಿಪ್ ಇರ್ಬೋದು, ಅಥವಾ ಫ್ರೆಂಡ್ಶಿಪ್ ಇರ್ಬೋದು, ಅಥವಾ ವ್ಯವಹಾರಕ್ಕೆ ಸಂಬಂಧಪಟ್ಟಂಥ ಒಂದು ಪಾರ್ಟ್ನರ್ಶಿಪ್ ಇರ್ಬೋದು, ಅಥವಾ ನಿಮ್ಮ ವ್ಯವಹಾರಕ್ಕೆ ಹಣದ ಸಹಾಯ ಮಾಡ್ತಕ್ಕಂತಹ ನಿಮ್ಮ ಒಬ್ಬ ಉತ್ತಮ ಸ್ನೇಹಿತ ಇರಬಹುದು. ಇದರಿಂದ ತುಂಬಾ ನಿಮಗೆ ಲಾಭವನ್ನು ತಂದು ಕೊಡ್ತಾ ಇರುತ್ತೆ. ಆದರೆ ನಂಬಿಕೆ ಮಾತ್ರ ಯಾವತ್ತೂ ಅವರಿಂದ ಉಳಿಸ್ಕೊಳ್ಳಿ ಅಂತ ಕೂಡ ಹೇಳಲ್ಪಡುತ್ತೆ. ವಾಹನವನ್ನು ಚಾಲನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸ್ವಲ್ಪ ಹುಷಾರಾಗಿರಿ. ನಿಮ್ಮ ಆರೋಗ್ಯದಗಳ ಬಗ್ಗೆ ಗಮನ ಹರಿಸಿ, ತಂದೆ ತಾಯಂದಿರ ಆಶೀರ್ವಾದವನ್ನು ಪಡೀರಿ ಹೇಳತಕ್ಕಂಥದ್ದು ಕನ್ಯಾ ರಾಶಿಯವರು. ಅಷ್ಟೇ ಅಲ್ಲ, ನಿಮಗೆ ಶುಕ್ರದಶ ಅಥವಾ ರವಿದಶ ನಡೆದರೆ ನೀವು ಖಂಡಿತವಾಗಿ ರಾಜಯೋಗವನ್ನು ವರ್ಷ ಅಂತ್ಯದಲ್ಲಿ ಆರಂಭವಾಗಿ ವರ್ಷದವರೆಗೂ ಕೂಡ ಪ್ರಾರಂಭ ಆಗುತ್ತೆ ಹೇಳ್ತಕ್ಕಂಥ, ನಿರಂತರವಾಗಿ ರಾಜಯೋಗವನ್ನು ಅನುಭವಿಸ್ತಾ ಇರ್ತೀರಿ ಅಂತ ಕೂಡ ಹೇಳುತ್ತೆ. ಒಟ್ಟಿನಲ್ಲಿ ಕನ್ಯಾ ರಾಶಿಯವರಿಗೆ ಅದ್ಭುತವಾಗಿರ್ತಕ್ಕಂಥದ್ದು, ವಿದೇಶದಲ್ಲಿ ಹಣ ಬರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ನಿಮ್ಮ ಜೀವನದಲ್ಲಿ ಉತ್ತಮ ಸಂಗಾತಿ, ಸ್ನೇಹಿತರೊಂದಿಗೆ ಖುಷಿಯಾಗಿ ಸಂತೋಷದಾಯಕವಾಗಿರ್ತಕ್ಕಂಥ ಒಂದು ಸಂದರ್ಭಗಳು ಕೂಡ ಒದಗಿ ಬರ್ತಾ ಇರುತ್ತೆ. ವೀಕ್ಷಕರೇ, ಇನ್ನೂ ಹೆಚ್ಚು ನಿಮ್ಮ ವೈಯಕ್ತಿಕವಾಗಿರ್ತಕ್ಕಂತಹ ಜಾತಕ ಇತ್ಯಾದಿಗಳನ್ನು ನೀವು ತಿಳಿದಲ್ಲಿ ನಿಮ್ಮ ಹೆಸರು, ಡೇಟ್ ಆಫ್ ಬರ್ತು, ನಿಮ್ಮ ಭಾವಚಿತ್ರಗಳನ್ನು ನಮಗೆ ವಾಟ್ಸಪ್ ಮಾಡಿದ ಮೂಲಕ ಏನೆಂಬುದನ್ನು ಭವಿಷ್ಯವನ್ನು ತಿಳಿಸಿಕೊಳ್ಳಲಾಗುತ್ತೆ ಅಂತ. ಈ ನಮ್ಮ ವಿಡಿಯೋವನ್ನು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.